ಲೇ ನೀ ಬಯಲಿ ಮಾತಾಡಲೇ, ನೀ ಮಾತಾಡೋ.
ಅಲ್ಲ, ನಿನ್ನ ಹತ್ರ ಏನೋ ಮಾತು, ನಿನಗೂ ನನ್ಗೇನೋ ಸಂಬಂಧ? ನನ್ನ ಬಗ್ಗೆ ನೀನ್ ಯಾಕೆ ಲೈಸೆನ್ಸ್ ಇಲ್ಲ ಅಂದಲ್ಲ, ಡಾಕ್ಯುಮೆಂಟ್ ಇಲ್ಲ ಅಂತ ಫೋನ್ ಮಾಡಿದೆ. ನೀನ್ ಡಾಕ್ಯುಮೆಂಟ್ ಇದ್ರೆ ಕೊಡ್ಬೇಕು, ಇಲ್ಲ ಫೋನ್ ಇಡ್ಬೇಕು. ಎರಡು ಬಿಟ್ಟು ನೀನ್ ಮರ್ಯಾದೆ ಬಿಟ್ಟು ಕೆಲಸ ಅಂತ ಯಾಕೋ ಮಾತಾಡ್ತೀನಿ ನೀನು? ಇಷ್ಟಕ್ಕೂ ನಿನ್ಗೂ ನನ್ ಸಂಬಂಧ ಏನೋ?
ನೀನ್ ಯಾಕೆ ನನಗೆ ಲೇ ಅಂತ ಮಾತಾಡಿದಿ?
ನಿನ್ಗೂ ನನ್ ನಿನ್ ನಿನ್ ವಯಸ್ಸೇನೋ ನನ್ನ ವಯಸ್ಸೇನೋ?
ನನ್ನ ವಯ ನಿನ್ನ ನನ್ನ ವಯ ನಿನ್ನ ಯಾರ್ದ?
ನಾನು ನಲವತ್ತಾರು ವಯಸ್ಸು ನಿನ್ಗೆ. ಎಲ್ಲ ನಿನ್ಗೆ ಒಳಗೆ ಉಣ ವಯಸ್ಸು. ಈ ವಯಸ್ಸಲ್ಲಿ ಇಷ್ಟೊಂದು ಮಾತಾಡೋ ಅವಶ್ಯಕತೆ ಇದೆ ನಿನ್ಗೆ?
ನೀನು ಎಂಬತ್ತು ವರ್ಷದ ಕಂಡಂಗೆ ಕಾಣ್ತಿ, ಮುಸ್ಲಿ ನೋಡ್ಕೆ ಹೋಗಿ ಕನ್ನಡಾಗ.
ಇರ್ಲಿ ಬಿಡು, ನಿನ್ಗೆ ಸ್ವೀಟ್ ಸಿಕ್ಸ್ಟೀನ್ ಹುಡುಗಿರ್ ಬೇಕಲ್ಲ ನಾಟಕ ಮಾಡಕ್ಕೆ.
ನಿನಗೆ ಎಂಬತ್ತು ವರ್ಷ. ನನ್ನ ನನ್ನ ಮಗ್ಳ ನಿಂದ್ರಿಸಿದ್ರೆ ನೀನು ಬಚ್ಚ ಅಲ್ಲ. ನಿನ್ನ ನಿನ್ನ ನಿನಗೆಲ್ಲ ಮುದಿಯ ಅಂತಾರೆ ನಿನಗೆ.
ಅಲ್ಲ ಬಿಡು, ಇವೆಲ್ಲ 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 ಫಿಲಂ ಡೈಲಾಗು ಮನೇಲಿ ಮಾಡ್ಕೋ, ನನ್ನ ಹತ್ರ ಅಲ್ಲ.
ನೀನು ಮುದಿ ಹಡ್ರ ನಿನ್ನ ಹತ್ರ ಮಾಡು ಗುಂಡಾಗಿರಿ, ಅಲ್ಲೋ ಅವನ ಹತ್ರ ಮಾಡು, ನನ್ನ ಹತ್ರ ಮಾಡಬೇಡ.
ಅವಶ್ಯಕತೆ ಇಲ್ಲ ಇದು. ಅಲ್ಲ, ನಾವು ಗುಂಡಾಗಿರಿ ಅಲ್ಲ, ಅವಶ್ಯಕತೆ ಇದೆ ಗುಂಡಾಗಿರಿ ಮಾಡ್ತೀವಿ, ವಕೀಲ್ಗಿರಿನೂ ಮಾಡ್ತೀವಿ. ನಿಂತರ ನಿಂತರ ಅಲ್ಲ, ನಿಂತರ ನಾಟಕ ಮಾಡಕ್ ಬರಲ್ಲ ನನಗೆ.
ಏನ್ ನನ್ನ ಹತ್ರ ನಿನಗೆ? ಲೇ ಗ್ರೇಟ್ ಕ್ರಿಮಿನಲ್ ಲಾಯರ್ ನಾನು, ನಿನ್ನಂಗಲ್ಲ ನಿನ್ನಂಗಲ್ಲ ಲೇ ಮರಿ.
ಗೊತ್ತು ಬಿಡಪ್ಪ, real estate ರಿಯಲ್ ಎಸ್ಟೇಟ್ ಲಾಯರ್ ಅಂತ ಎಲ್ಲಾರು ಗೊತ್ತು ಬಿಡು. ಅವ್ರ ಅವ್ರ ಇವ್ರದ್ದು ಅವ್ರ ಇವ್ರದ್ದು ಜಮೀನುಗಳು ಬರ್ಸ್ಕೊಂಡು ರಿಯಲ್ ಎಸ್ಟೇಟ್ ಲಾಯರ್ ಅಂತ ಎಲ್ಲರಿಗೂ ಗೊತ್ತಿದೆ ಬಿಡು.
<laughs> ಹಾ ಹೌದೌದು, ನಿಮ್ ನಿಮ್ಮ ಅಪ್ಪಂದು ಬರ್ಸ್ಕೊಂಡನಿ, ನಿಂದು ಬರ್ಸ್ಕೊಂಡನ್ ಕಣಲೇ ನಿನ್.
ಯಾಕೆ ತಲೆ ಕೆಡಿಸ್ಕೊಂತೀಯ ನಿನ್ಗೆ? ಅಲ್ಲ, ನಿನ್ ಯೋಗ್ಯತೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಅವ್ರು ಯಾರೋ ರೈತರುಗಳು ಅವ್ರ ಇರೋ ಟೋಪಿ ಹಾಕೊಂಡು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಸಿವಿಲ್ ಸೂಟ್ಗಳು ಹಾಕೊಂಡು ಸೆಟಲ್ಮೆಂಟ್ಗಳು ಮಾಡ್ಕೊಂಡು ನೀನ್ ಮಾಡ್ತಾರೋ ಅಂತ ಅಲ್ಲ, ನೀನ್ ಮಾಡ್ತಾರೋ ಮಾಡ್ತಾರೋ ಕೆಲ್ಸನ ಅಲ್ಲಿನ ಜನ ಹೇಳ್ತಾರೆ.
ಹೌದೌದೌದು ಹೌದೌದೌದು, ನಿಂದು ಬರ್ಕಂಡನಿ, ನಿಂದು ಬರ್ಕಂಡನಿ, ಪ್ರೂವ್ ಮಾಡ. ಹಾಕ್ತಾನೀಗ ಡಿಫಾಮೇಟರಿ ಕೇಸ್ ನಿನ್ನ ಮೇಲೆ ಹಾಕ್ತಾನೀಗ. ನೀನು ಉಂಟು ಮಾಡಿಕೊಡ್ಬೇಕೀಗ. ಯಾರು ರೈತರ ಜಮೀನು ಬರ್ಸ್ಕೊಂಡನಿ ಹೇಳ್ಬೇಕೀಗ. ಹೇಳಲಿಲ್ಲ ಅಂದ್ರೆ ನಿನ್ನ ಮೇಲೆ ಡಿಫಾಮೇಟರಿ ಕೇಸು ಏಲೇ ಎರಡು ಕೋಟಿ ಕೇಳಿ ಕೇಸ್ ಹಾಕ್ತಾನೆ.
ಇರ್ಲಿ ಬಿಡು ಅದು. ಅಲ್ಲ, ನೀನು ಅಲ್ಲಿ ನೀನ್ ಲೇ ನೀನ್ ಏನ್ ಬೆ ಲೇ ನೀನ್ ಮಾತಾಡ್ರೋ ರೆಕಾರ್ಡ್ ಕೂಡ ಲೇ, ನೀನ್ ಹೋಗಲೇ ಬಾರಲೇ.
ನಿನ್ನ ಹತ್ರ ಲೈಸೆನ್ಸ್ ಅಲ್ಲ ನಿನಗೆ, ನಿನಗೆ ಲೈಸೆನ್ಸ್ ಅಲ್ಲ ಲೇ.
ಅಲ್ಲ, ನೀನು ನೀನ್ ಮಾತಾಡ್ರೋ ರೆಕಾರ್ಡ್ ಆಗಿದೆ. ನೀನೇನ್ ಅನ್ಕೊಂಬಿಡ, ಸಾಚ ಅನ್ಕೊಂಬಿಡ, ನಿಂದು ರೆಕಾರ್ಡ್ ಆಗಿದೆ.
ನೀನು ನೀನು ಮಾಡಿರೋ ರೆಕಾರ್ಡ್ ಇದೆ.
ನೀನ್ ನಿನ್ ಡಿಫಾಮೇಶನ್ ಹಾಕಿದ್ರೆ ಇಲ್ಲಿ ಬೆಂಗಳೂರಲ್ಲಿ ನಾನು ನೀನ್ ಅಲಿಸ್ತೀನಿ, ನೀನೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಏ
ನಿನಗೆ ಅಲ್ಲ, ನಿನಗೆ ನಿನಗೆ ಅಡ್ವಾಂಟೇಜ್ ಅನ್ಕೊ, ನನಗೂ ಅಡ್ವಾಂಟೇಜ್ ಇದೆ.
ನಾನೀಗ ಬೆಂಗಳೂರಾಗ ಅದಾನಿ, ನಿನಗೆ ಕೋರ್ಟೆ.
ಅಲ್ಲ, ನಿನಗೆ ನಿನಗೆ ಏನ್ ಸಮಸ್ಯೆ ಇಲ್ಲ. ನೀನ್ ಹಾಕ, ನೀನ್ ಬೇಕಾದ್ರೆ ಹಾಕೋ. ನಾನ್ ಕೇಳೋದೇನು ಅಂತಂದ್ರೆ, ಲೈವ್ ಮಾಡಕ್ಕೆ ನಿನ್ಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ನನ್ ಬಗ್ಗೆ
ನೀನ್ ಯಾರು ನನಗೆ? ನೀನ್ ಯಾರು ಕೇಳಕ?
ನನ್ ಬಗ್ಗೆ ಮಾಡಕ್ ನಿನ್ಗೆ ಯಾರೋ ಪರ್ಮಿಷನ್ ನಾನ್ ಮಾಡಿಲ್ಲ.
ನೀನು ಮಾಡ್ಕೆಲ್ಲ ಮಾಡ, ನೀನು ಮಾಡ್ಲ ಇವ.
ನೀನ್ ನಿನ್ನಂತ ಲುಚ್ಚ ಬಗ್ಗೆ ಲೈವ್ ಮಾಡೋ ಅವಶ್ಯಕತೆ ನನ್ಗಿಲ್ಲ.
ಆ ನೀನ್ ಲುಚ್ಚ, ಅದಕ್ಕ ನೀನ್ ಲುಚ್ಚ. ನೀನು ಹೋಗಿ ಬಿಗ್ ಬಾಸ್ನಾಗ ಯಾವಂದ ಕುಟ ಎಲೆ ಅನ್ಸ್ಕೊಂಬರ್ತಾನ, ಹೊಡ್ಸ್ಕೊಂಡ ಬರ್ತಿದ್ದಲ್ಲ ಅವ್ರ ಕುಟ.
ನಾ ಅಲ್ಲ, ಲುಚ್ಚ ಲುಚ್ಚ ನಿನ್ ನಿಂತರ ಲೈವ್ ಮಾಡಿದ್ದು ಅಲ್ಲ, ನನ್ ಬಗ್ಗೆ ಲೈವ್ ಅಲ್ಲ, ನನ್ ಬಗ್ಗೆ ಲೈವ್ ಮಾಡಿದೀಯ
ನೀನು ಹೊಡ್ತಾ ತಿಂದ ಬರ್ತಿದ್ದಲ್ಲ ಬಿಗ್ ಬಾಸ್ನ ನೀನು,
ಏನ? ಇರ್ಲಿ ಬಿಡು, ಹೊಡ್ತಾನೆ ತಿಂದ ಏನಪ್ಪ ನಿನ್ಗೀಗ? ನಿನ್ಗೆ ಯಾಕೋ ನೋವು?
ಹೊಡ್ತಾ ತಿಂದೆ.
ನೀನ್ ಬಿಗ್ ಬಾಸ್ ಹೋಗಿಲ್ಲ ಅಂತ ನೋವಾ ನಿನ್ಗೆ?
ಇಲ್ಲಪ್ಪ, ನನಗೇನು, ನಾನು ಯಾಕೆ ಹೋಗ್ಲ ಅಲ್ಲಿ?
ಹೊಟ್ಟೆ ಉರಿಲ್ಲ ನಿನ್ಗೆ? ಅಯ್ಯೋ, ನನ್ನ ಬಿಗ್ ಬಾಸ್ ಕರಿ ಬಿಡು.
ಅಲ್ಲ, ನೀ ಖಾಲಿ ಅದಿ ಹೋಗಿದೆ ಹಂಗಲ್ಲೋ, ನೀನು ಖಾಲಿ ಅದೆಯೋ ಜಗದೀಶ?
ನಂದೇ ತಾನ ಹೋಗೋದು, ನಂದೇ ತಾನೇ ನಾಗರಾಜ್.
ನೀನು ನನ್ನ ಮನೆ ಬಂದು ತಿಂದು ಹೋಗಿದೆ, ಆ ಋಣ ಇಲ್ಲಲ್ಲ ನಿನಗೆ. ಲೇ ಅಂತೀಯಲ್ಲ ಲೇ, ನನಗೆ ವಯಸ್ಸಾಗೈತಿ, ಹಿರೇನು ಅಂತಿದಿ ನೀನು.
ನಾನ್ ನಿನ್ ಮನೆ ಊಟನಲ್ಲಿ ಏ ಲೇ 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 ನಿನ್ನ ಅಲ್ಲ ಕಣ, ಒಂದೊತ್ತು ಒಂದೊತ್ತು ಊಟ ಹಾಕ್ಬಿಟ್ಟು ಹೇಳ್ತೀಯಲ್ಲ.
ಆ ನನ್ನ ಕಾಲು ಒಂದು ಸೆಕ್ಷನ್ ಗೊತ್ತಿಲ್ಲ ನಿನಗೆ, ಒಂದು ಫೋರ್ ತರ್ಟಿ ನೈನ್ ಸೆಕ್ಷನ್ ಗೊತ್ತಿಲ್ಲ ನಿನಗೆ, ಒನ್ ಸಿಕ್ಸ್ಟಿ ಫೋರ್ ಗೊತ್ತಿಲ್ಲ.
ಅಲ್ಲ ಅಲ್ಲ ಒಂದೊತ್ತು
ಹೋದಿ ಆ ಇವನ್ ಮೇಲೆ ಹಾಕಿದಿ, ಆ ಇವನ್ ಮೇಲೆ ಕೇಸ್ ಹಾಕಿದಿ ಜಾರಕಿಹೊಳಿ ಮೇಲೆ, ಅದನ್ನ ಅಲ್ಲಿಗೆ ಬಿಟ್ಟು. ಆ ಆ ಏನು ಏನು ಮಾಡಿದೀನಿ, ಏನು ಕಿಸಿದ್ದೀನಿ ನೀನು? ಒಂದು ಕಂಪ್ಲೇಂಟ್ ಕೊಡಕ್ಕೆ ಬರ್ತದ ನಿನಗೆ?
ಅಲ್ಲ ನೀ ಅಲ್ಲ, ನಿಂತರ ರಿಯಲ್ ಎಸ್ಟೇಟ್ ಲಾಯರ್ ಅಲ್ಲ ಬಿಡು ಕುಡುಪಲ್ಲಿ.
ಒಂದು ಪಿ ಸಿ ಆರ್ ಹಾಕಕ್ ಬರ್ತದ? ಏನು ಗೊತ್ತೈತಿ ನಿನಗೆ? ಕ್ರಿಮಿನಲ್ ನಾಲೆಜ್ ಐತಾ?
ನಿಂತರ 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 ರಿಯಲ್ ಎಸ್ಟೇಟ್ ಲಾಯರ್ ಅಲ್ಲ ಬಿಡು.
ನೀನು ಲಾಯರ ನೀನು, ನಿನಗೆ ಕ್ರಿಮಿನಲ್ ನಾಲೆಜ್ ಐತಾ? ಏ ನಿನ್ನ ಸನದ್ ನಂಬರ್ ಹೇಳ್ಬಿಡು, ನೀನು ಗಂಡಸಾದ್ರೆ ನೀನು ನಿನ್ನ ಸನದ್ ನಂಬರ್ ಹೇಳೋ, ನೀನು ಗಂಡಸಾದ್ರೆ.
ನೀನ್ ಕ್ರಿಮಿನಲ್ ಲಾಯರ್ ಅಲ್ಲ ಕಣ, ನೀನ್ ರಿಯಲ್ ಎಸ್ಟೇಟ್ ಲಾಯರ್ ನೀನ್ ನಾಗರಾಜ್, ನೀನ್ ರಿಯಲ್ ಎಸ್ಟೇಟ್ ಲಾಯರ್.
ಲೇ ನಿನ್ನ ಗಂಡಸಾದ್ರೆ ನಿನ್ನ ಸನದ್ ನಂಬರ್ ಹೇಳು.
ಆ ಆ ಫೇಸ್ಬುಕ್ ಅಲ್ಲಿ ಆ- ಆ- ಆ Facebook ಅಲ್ಲಿ ಆ face
ನಾನು ಹೇಳ್ತಾ ನೋಡು, ಸಮಾನ ಸನದ್ ನಂಬರ್ ನಂದ four seventy five bar eighty five ನನ್ನ ಸನದ್ ನಂಬರ್ ಹೇಳ್ತಾ ನೋಡು, ನಿಂದೆಲ್ಲೈತಿ? ಹಾ, ನನ್ನ ಪ್ರಾಕ್ಟೀಸ್ನಷ್ಟು ವಯಸ್ಸಾಗಿಲ್ಲ ಮಗನೇ ನಿನಗೆ, ಎಷ್ಟು ಮಾತಾಡ್ತೀನಿ ನನಗೆ ನೀನು?
ಆಯ್ತಾ, ಮಾತಾಡಿ, ಮಾತಾಡು, ಆಮೇಲೆ ಮಾತಾಡು ಮಾತಾ ಮಾತಾಡು ಮಾತಾಡು ಮಾ- ಮಾತಾಡು ಮಾತಾಡು.
ನೀನು ಮಾತಾಡ, ಮಾತಾಡಲೇ. ನೀ ಲೇ ಎಂದಿದಿ ಸಾಕು, ಸೀನಿಯರ್ಗೆ ಲೇ ಎಂದಿದಿ.
ಹಂಡ್ರೆಡ್ ಪರ್ಸೆಂಟ್ ಅಂತೀನಿ. ನನ್ನ ಯಾರಾದ್ರೂ ಲೇ ಅಂತಂದ್ರೆ ಆ, ಲೇ ನಾನ್ ನಾನು ಅಂತೀನಿ, ನೀನೇನ್ ಅನ್ಕೊಂಡ್ಬಿಟ್ಟಿದ್ಯಾ ಲೇ?
ನಿನ್ನ ಮ್ಯಾಲೆ ಡಿಫೆಮೇಟ್ರಿ ಆಗ್ತಾನೆ, ನಾಳೆನೇ ಆಗ್ತಾನೆ. ಬಿಡ ನಿನ್ನ, ನೀನು ಬಿಡ. ಯಾವನಿಗಾರ ಹೇಳಿದ್ದಿ ನೀನು, ನೀನು ಯಾವನಿಗಾರ ಎದುರಿಸಿದ್ದಿ, ನನ್ನ ಎದುರ್ಸಕ್ಕಾಗಲ್ಲ ನಿನಗೆ.
ಅನ್ಕೊಂಡ್ಬಿಟ್ಟಿದ್ಯಾ ಲೇ? ನೀನೇನ್ ಅನ್ಕೊಂಡ್ಬಿಟ್ಟಿದ್ಯಾ?
ನೀನು ಬಾ, ನೀನು ಬಾರೋ ಗಂಡ್ಸೆ, ನೀನು ಬಾರೋ ಲೇ, ಲೇ ಇಡಲೇ, ಲೇ ಇಡಲೇ, ಇಡಲೇ ಫೋನ ಇಡಲೇ, ನಾಚಿಕೆಟ್ಟವನೇ ಇಡಲೇ, ಇಲ್ಲಾಂದ್ರೆ ನನ್ನ ಬಾಯಿ ಇನ್ನೂ ಹೊಲಸಕತಿ.
ನಿನ್ನೊಬ್ಬನಿಗೆ ಬರೋದು, ನಿನ್ನೊಬ್ಬನಿಗೆ ಕೇಸಾಕ ಬರೋದಲ್ಲೇ? ನಾನು ಅಂತೀನಿ. ನೀನೇನೇ ಲೇ? ಲೇ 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 ಮಾತಾಡಲೇ, ಬೆಂಗಳೂರು ಕರ್ಸಿನ ನಿನ್ಗೆ ಲೇ, ಇನ್ಫಾರ್ಮೇಶನ್ ಕೇಸಾಕಿ ಕರ್ಸಿನ ನಿನ್ನ ಲೇ, ಹೈದರಾಬಾದ್ ಕರ್ಸಿನಿ.
ಇಡಲೇ ಫೋನ್ ಲೇ, ಲೇ ಹುಳುಕ್ ಮುಸುಡಿ, ಲೇ ಹುಳುಕ್ ಮುಸುಡಿ, ಲೇ ಹುಳುಕ್ ಮುಸುಡಿ, ಏನ್ ಸೆಂಟನಾಗಲ್ಲ ಹೋಗಲೇ, ಏನು ನಿನ್ ಕೈ ಅಲ್ಲ.
ಅನ್ಕೊಂಡಿದ್ಯಾ? ಅಲ್ಲ ಬ- ಅಲ್ಲ ಅಲ್ಲ, ಯಾವ ಗೊತ್ತಾದ ನಿನ್ಗೆ?
ನಾನು ಕರೆಸ್ತೇನೆ ನಿನ್ನ ರಾಣೆಬೆನ್ನೂರಿಗೆ, ನಾನು ಕರೆಸ್ತೇನೆ ಲೇ ರಾಣೆಬೆನ್ನೂರಿಗೆ, ನೀನು ಮೊದಲು ಮಾತಾಡಿ ಲೇ. ಎಲ್ಲ ರೆಕಾರ್ಡ್ ಆಗಿದೆ ಇಲ್ಲಿ, ನಿಂದು ರೆಕಾರ್ಡ್ ಆಗಿದೆ.
ಆಗಲ್ಲ ನಿನ್ಗೆ, ನಿನ್ಗೆ ನಾಚಿಕೆ ಆಗಲ್ಲ ನಿನ್ಗೆ, ನಾಚಿಕೆ ಆಗಲ್ಲ ನಿನ್ಗೆ?
ನಾನು ನೀನು ನೀನು ಮೂರು ಸರಿ ಫೋನ್ ಮಾಡಿದಿ, ಯಾಕ ನೀನು ದೊಡ್ಡ ಗಂಡಸನ?
ಡಿ ಕೆ ಶಿವಕುಮಾರ್ ಹತ್ರ ಡೆಪಾಸಿಟ್ ಕೇಳಕ್ ಹೋಗಿದ್ದಂತ ಎರಡು ಲಕ್ಷ ನಿಜನಾ?
ಏ
ಉಗಿದ್ರಂತ ಮುಖಕ್ಕೆ ಡಿ ಕೆ ಶಿವಕುಮಾರ್ ನಿನ್ಗೆ ಕ್ಯಾಕರ್ಸ್ ಹೋದ್ರಂತ, ಕ್ಯಾಕರ್ಸ್ ಹೋದ್ರಂತಲ್ಲ ನಿನ್ಗೆ.
ನೀನು ನಿನಗೆಲ್ಲ ನಿನಗೆ ಒಂದು ಮುನ್ಸಿಪಾಲ್ಟಿ ಮೆಂಬರ್ ಆಗಲ್ಲ ನೀನು.
ಅಲ್ಲ, ಎರಡು ಲಕ್ಷ ಡೆಪಾಸಿಟ್ ವಾಪಸ್ ಕೇಳಕ್ ಹೋಗಿದ್ಯಾ?
ಸುಳ್ಳಲೆ ನಾಟಕ ಮಾಡಿ ಹೋಗಿದಾನಲ್ಲಿ ಬಿಗ್ ಬಾಸ್ ಒದರ್ಸ್ಕೊಂಬರಕ.
ಅಲ್ಲ ಎರಡು ಲಕ್ಷ ಅಲ್ಲ ಎರಡು ಲಕ್ಷ ವಾಪಸ್ ಕೇಳಕ್ ಹೋಗಿದಂತ ನೀನು ಕ್ಯಾಕರ್ಸ್ ಹೋದ್ರಂತ ಡಿ ಕೆ ಶಿವಕುಮಾರ್ ನಿಜನಾ?
ನಾಚಿಗೆಟ್ಟವನೇ ಯಾರು ಸೆನ್ಸಿ ಸೆನ್ಸಿಟಿವ್ ಇರೋ ಲಾಯರ್ ಯಾರೋ ಹೋಕಾರ ಅಲ್ಲಿಗೆ? ಅಲ್ಲ, ಮರ್ಯಾದೆ ಇರೋರು ಯಾರೋ ಹೊಕ್ಕಾರ ಅಲ್ಲಿಗೆ? ಬಿಗ್ ಬಾಸ್ ಉಗಿಸ್ಕೊಂಬರಕ್ ಹೋಗಿದೆಯಲ್ಲ, ಖಾಲಿ ಪೀಲಿ ಖಾಲಿ ಪೀಲಿ ಉಗಿಸ್ಕೊಂಬರಕ್ ಹೋಗಿದೆಯಲ್ಲೋ.
ಅಲ್ಲ ಡೆಪ್ಯೂಟಿ ಸಿಎಂ, ಅಲ್ಲ ಡೆಪ್ಯೂಟಿ ಸಿಎಂ ಕ್ಯಾಕರ್ಸ್ ಹೋದ್ರಂತ ನಿಜನಾ? ಅಲ್ಲ ಡೆಪ್ಯೂಟಿ ಡೆಪ್ಯೂಟಿ ಸಿಎಂ ಕ್ಯಾಕರ್ಸ್ ಹೋಗ್ರಂತ ನಿಜನಾ?
ಡೆಪ್ಯೂಟಿ ಸಿ ಎಂ ನನಗ್ಯಾಕೆ ಹೋಗಿತ್ತಾರ? ನಿನಗೆ ಹೋಗಿದ್ದಾರ, ನಿನಗೆ ಹೋಗಿದ್ದಾರಲ್ಲ, ನಿನಗೆ ನಿನಗೆ ಹೋಗಿದ್ರು, ನಿನಗೆ ಚೆನ್ನಾಗಿ ಉಗಿಯೋದೇನೋ ಬಾರಿಸಿದಾರ ನಿನಗೆ, ಎಲ್ಲರ ಕುಟಕ ಬಾರಿಸ್ಕೊಂಡಿದ್ದೀನಿ ನೀನು ಹೆದ್ರಿ.
ಅಲ್ಲ, ಎರಡು ಲಕ್ಷ ವಾಪಸ್ ಕೇಳಕ್ ಹೋಗಿದಂತ. ನನಗೆ ಅಲ್ಲ, ನನಗೆ ಹೋಗ್ರೆ ಹೋಗಿಲ್ಲ, ನಿನಗ್ ಹೋಗ್ರಂತಲ್ಲ ಎರಡು ಲಕ್ಷ ವಾಪಸ್ ಕೇಳಕ್ ಹೋಗಿದ್ದಕ್ಕೆ. ಅಲ್ಲ, ಎರಡ್ ಲಕ್ಷ ವಾಪಸ್ ಕೇಳಕ್ ಹೋಗಿದ್ ಹೋಗ್ರಂತಲ್ಲ
ಅಲ್ಲಯ್ಯ, ಲೈವ್ ಮಾಡಕ್ಕೆ ತಾಕತ್ತು ಬೇಕು ನಿನಗಿಲ್ಲಲ್ಲ, ಅದು ಒದಿತಾರ ನಿನಗೆ.
ಇಲ್ಲ, ಬೇಡ ಬಿಡು. ನಾನ್ ನಿಂತರ ಯಾರೋ ಅಲ್ಲ,
ನಿನಗೆ ಲೈವ್ ಮಾಡಕ್ ತಾಕತ್ತಿಲ್ಲ, ಎಡ ಎಡಲೆ. ಏ ನಿನ್ನ ಖಾಲಿ ಪಿಲಿ ಲಾಯರ್ ಅಲ್ಲ ನನ್ನ ಸೀನಿಯರ್, ನಾನು ಒರಿಜಿನಲ್ ಲಾಯರು, ನೀನ್ ಲಾಯರೇ ಅಲ್ಲ, ನೀನ್ ಲಾಯರೇ ಅಲ್ಲ.
ಅಲ್ಲ, ನಾನ್ ನಾನ್ ನಿಂತರ ಹೆಣ್ಮಕ್ಳು ಇರ್ಲಿ ಬಿಡು, ಬೇಡ ಬೇಡ ಬಿಡು. ನಾನ್ ಲಾಯರ್ ಅಂತ ಎಲ್ಲಿ ಹೇಳಿಲ್ಲಲ್ಲ.
ಹ್ಮ್ ಒಮ್ಮೆ ಫೋನ್ ಮಾಡ್ರಿ ನಿನಗೆ ಕಂಪ್ಲೇಂಟ್ ಕೊಡ್ತಾನೆ.
ನೀನ್ ಯಾವ ಬರಲ್ಲ ಲಾಯರ್ ಆಗು, ನೀನೇ ಕಿಸಿ. ಅಲ್ಲ ನೀನು ಅಲ್ಲಲ್ಲಿ ನನ್ನ ಬಗ್ಗೆ ನೀನ್ ಲೈವ್ ಮಾಡಿದ್ಯಾ? ಫೋನ್ ಮಾಡಿ ಕ್ಲಾರಿಟಿ ಕೇಳ್ತಾ ಇದ್ದೀನಿ. ನೀನು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ಯಾ. ನನ್ನ ಬಗ್ಗೆ ನೀನ್ ಲೈವ್ ಮಾಡಿಲ್ಲ ಅಂದ್ರೆ ನನ್ಗೆ ನಿನ್ಗೆ ನಿನ್ನೆ ಅಲ್ಲ, ನಿನ್ ಫೋನ್ ನಂಬರ್ ಕೂಡ ಅವಶ್ಯಕತೆ ಇಲ್ಲ ನನ್ಗೆ. ನೀನ್ ನನ್ನ ಬಗ್ಗೆ ಮಾತಾಡಿ ಇಲ್ಲ ಸಲ್ಲದ್ರ ಮಾತಾಡಿದ್ಯಾ, ಅದ್ರ ಬಗ್ಗೆ ಎಫ್ ಐ ಆರ್ ಮಾಡಿಸ್ಬೇಕು, ಫೋನ್ ಮಾಡಿದೀನಿ. ನೀನ್ ಇವಾಗೂ ಕೂಡ ಅಹಂಕಾರ ಮಾತಾಡ್ತಾ ಇದೀಯ ಅಂತಂದ್ರೆ ಎರಡು ಎಫ್ ಐ ಆರ್ ಆಗುತ್ತೆ.
ಈಗೂ ಈಗೂ ಈಗ ಅಯ್ಯ ಎಫ್ ಐ ಆರ್ ನೂರ ಒಂದು ನೂರು ಮಾಡಿಸ್ತಾನೆ ನಿನ್ನ ಮೇಲೆ ನಾನು.
ಅಲ್ಲ, ನೀನ್ ಜಾಂಡ ಅಂದಲ್ಲ, ಎಫ್ I R ಆಗುತ್ತಾ?
ಲೇ ಒಂದು ನೂರು ಎಫ್ ಐ ಆರ್ ಮಾಡಿಸ್ತಾನೆ ನಾನು. ಯಾವ ಸೆಕ್ಷನ್ ಮೇಲೆ ಮಾಡಿಸ್ತಿ ಈಗ? ಎಫ್ ಐ ಆರ್ ಯಾವ ಸೆಕ್ಷನ್ ಮೇಲೆ ಮಾಡಿಸ್ತಿ?
ಯೋಗ್ಯತೆ ನನಗೆ ಗೊತ್ತಿಲ್ಲ, ನಾನು ರಿಯಲ್ ಎಸ್ಟೇಟ್ ಲಾಯರ್.
ಲೇ ಜಗ್ಗ, ಜಗ್ಗ, ಏ ಜಗ್ಗ, ಏ ಜಗ್ಗ, ಯಾವ ಸೆಕ್ಷನ್ ಕೆಳಗೆ ಹಾಕ್ಸ್ತೀನಿ ನೀನು?
ನನ್ಗೆ ಅಲ್ಲ ನಿನ್ಗೆ ಅಲ್ಲ ಎರಡು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಡಿ ಕೆ ಶಿವಕುಮಾರ್ಗೆ ಅಲ್ಲ ಅಲ್ಲ ಎಂ ಎಲ್ ಎಗೆ ಡೆಪಾಸಿಟ್ ಕಟ್ಟಿ ವಾಪಸ್ ಕೇಳಕ್ ಹೋಗಿ ಉಗಿಸ್ಕೊಂಬಂದಲ್ಲ, ನಿನ್ಗೆ ಅದಕ್ಕಿಂತ ಬೇಕಾ?
ನಿನಗೇನು ಉರೀತು ಅದಕ್ಕೆ?
ಬೇಕೇನೋ ನಿನ್ಗೆ?
ನನ್ನ ಎರಡು ಲಕ್ಷ ಹೋದ್ರೆ ನಿನಗೇನು ಉರೀತು?
ಅಲ್ಲ ಪಾಪ ಹೋಗಿ ಡಿ ಕೆ ಶಿವಕುಮಾರ್ ಕೇಳ್ದಂತೆ ಡೆಪ್ಯೂಟಿ ಅಲ್ಲ ಡೆಪ್ಯೂಟಿ ಸಿಎಂ ಬೈಕ್ ಬಂದಾಗ ಹೋಗ್ರಂತೆ ನಿಜನಾ?
ನೀ ಕೊಟ್ಟಿದ್ದೆ, ನೀ ಕೊಟ್ಟಿದ್ದೆ, ನೀ ಕೊಟ್ಟಿದ್ದೆ.
ಅದು ಯಾರನ್ನ ಕೊಡ್ಲಿ.
ರೊಕ್ಕ ನೀ ಕೊಟ್ಟಿದ್ದೆ.
ಅಲ್ಲ ಅಲ್ಲ, ರೊಕ್ಕ ಯಾರನ್ನ ಕೊಡ್ಲಿ ಗುರು, ಅದು ಡೆಪಾಸಿಟ್ ನಾನ್ ರಿಫಂಡಬಲ್ ಅಂತ ಗೊತ್ತಿಲ್ಲ ನಿನ್ಗೆ?
ಹಾ. ಅಲ್ಲ, ಡಿ ಕೆ ಅಲ್ಲ, ಡಿ ಕೆ ಎಸ್ ಅದಕ್ಕೂ ಇದಕ್ಕೂ ಸಂಬಂಧ ಏನು? ನೀನ್ ಯಾವನ ಅದನ್ನ ಕೇಳಕ?
ಅಲ್ಲ ಇರ್ಲಿ.
ನನ್ನ ಡೆಪಾಸಿಟ್ ಕೇಳಕ್ ನೀನ್ ಯಾವನಲೇ?
ಅಲ್ಲ ನೀನು, ಅಲ್ಲ ನೀನ್ ಬಿಗ್ ಬಿಗ್ ಬಾಸ್ ಅಲ್ಲ ಕಣ, ಅಲ್ಲ ಕಣ, ಎರಡು ಲಕ್ಷ ಡೆಪಾಸಿಟ್ ಕೊಟ್ಬಿಟ್ಟು ಸರಿಯಾಗಿ.
ನೀನ್ ಯಾವನಲೇ ಥರ್ಡ್ ಕ್ಲಾಸ? ನೀನ್ ಯಾವನಲೇ? ನೀನ್ ಯಾವಲ್ಲಲೇ ಲಾಯರ್ ಅಲ್ಲಿ ನೀನ್ ಫುಟ್ಬಾತ್ ನೀನು.
ಅಲ್ಲ, ಡಿ ಕೆ ಶಿವಕುಮಾರ್ ಸರಿಯಾಗಿ ನಿನ್ಗೆ.
ನೀನ್ ಲಾಯರ್ ಅಲ್ಲಲೇ, ನೀನು ಫುಟ್ಬಾತು. ನನ್ನ ನನ್ನ ಕುಟ ಮಾತಾಡಕ್ ಯೋಗ್ಯತೆ ಇಲ್ಲ.
ಇರ್ಲಿ ಬಿಡು, ನಾವು ಲಾಯರ್ ಮನುಷ್ಯನ ಹೂನ ನಾಗರಾಜ್ ಕುಡುಪಲಿ.
ಇಡೋ ಫೋನ್ ಮಾಡ, ಬ್ಲ್ಯಾಕ್ ಮಾಡ್ತಾರೆ ಈಗ.
ಲೇ ನಾಗರಾಜ್, ನಾನು ನಾನ್ ಮನುಷ್ಯನು ಅಲ್ಲ ಕಣ.
ಲೇ ಬ್ಯಾಕ್ ಮಾಡ್ತಾನೆ, ಇಡಲೇ ಫೋನ. ಯಾವನ್ ನೀನು?
ಲೇ, ನಾನ್ ಮನುಷ್ಯನು ಅಲ್ಲ ಲೇ ನಾಗರಾಜ್.
ಏನ್ ದೊಡ್ಡ ಅಲ್ಲಿ ಪುತ್ತೂರ ಬಂದ ಅಲ್ಲಿ ಮಕ್ಕ ಮಾಡಿದ.
ಲೇ ನಾಗರಾಜ್,
ಏನ್ ಇವನೇನ್ ದೊಡ್ಡ ಡಾನ್ ಅಂತ ತಿಳ್ಕೊಂಬಿಟ್ಟಾನ, ಕರ್ನಾಟಕ ಡಾನ್ ಅಂತ. ನೀನ್ ಯಾವನಲೇ ಫುಟ್ಬಾತ್?
ಡಾನ್ ಅಂತ ನೀನ್ ಬರ್ಕೊಂತ.
ಇಡಲೇ ಇಡಲೇ. ಏನ್ ಎಫ್ ಐ ಆರ್ ಮಾಡಿಸ್ತಾನಂತ ಕಾಣ್ಲಾರ್ದ ಎಫ್ ಐ ಆರ್.
ಡಾನ್ ಅಂತ ನಾನ್
ಏನ್ ಲಾಯರ್ ಮಾಡಿಸ್ತೀಲಿ?
ಲೇ ನೀನ್ ಲೇ ನಾಗರಾಜ, ಲೇ ನಿನ್ನಂತ ಎಷ್ಟು ಜನ ನೋಡಿಲ್ಲ ನಾನು.
ಏನ್ ಎಫ್ ಐ ಆರ್ ಮಾಡಿಸ್ತಿಲ್ಲ ನೀನು? ಲೇ ಹೋಗಲೇ, ಮಾಡಿಸ್ಕೆ ಎಫ್ ಐ ಆರ್. ಏಯ್ ಒಂದು ನೂರು ಎಫ್ ಐ ಆರ್ ಮಾಡಿಸ್ತಾನೆ ನಿನ್ನ ಮೇಲೆ. ಲೇ ನೀ ಗಂಡಸಾದ್ರೆ ಎಫ್ ಐ ಆರ್ ಮಾಡಿಸಲೇ, ಎಫ್ ಐ ಆರ್ ಮಾಡಿಸ್ತಾನ ನನ್ನ ಮೇಲೆ, ಮಾಡ್ತಾನೆ ನಿನಗೆ.
ಮಾಡ್ಕೋ
ನಿನ್ನವೆಲ್ಲವೂ ನನ್ನ ಹತ್ರ ಅದಾವು, ನಿನ್ನವೆಲ್ಲವೂ ಅದಾವು ನನ್ನ ಹತ್ರ. ಪಾಪ ಮಂಜ ಮಂಜನ್ lawyer, ಲಾಯರ್ ಮಂಜು ಲಾಯರ್ ಅಂದೆಲ್ಲ ಮಾ ಇದನ್ನ ಕಳೆದಿಲ್ಲ ಯಾ.
ಎಫ್ I R ಮಾಡ್ಕೋ, ನೀನ್ ನೂರ್ ಎಫ್ I R ಮಾಡ್ಕೋ, ನೀನ್ ನೂರ್ ಎಫ್ I R ಮಾಡ್ಕೋ, ನೀನ್ ನೂರ್ ಎಫ್ I R ಮಾಡ್ಕೋ, ನಿನ್ ಯೋಗ್ಯತೆ ಎಲ್ಲರಿಗೂ ಗೊತ್ತಿದೆ.
ಏ
ಆಮೇಲೆ ಒಂದು ಕೇಳ್ಕೊ, ನೀನ್ ಯಾ ನೀನ್ ಯಾರು ನನ್ ಬಗ್ಗೆ ಲೈವ್ ಮಾಡಕ್ಕೆ?
ನಿನ್ನ ಯೋಗ್ಯತೆನ ನನಗೆ ಗೊತ್ತೈತಿ, ನಿನ್ನ ಯೋಗ್ಯತೆ ನನಗೆ ಗೊತ್ತೈತಿ. ಓಯ್ ಪಾಪ ಅ- ಅಲ್ಲ, ಅದಕ್ಕ ಹೊಡ್ಯಕ್ ಹೋಗಿದ್ರು ನಿನ್ನ, ನಿನ್ನ ಅದಕ್ಕ ಹೊಡ್ಯಕ್ ಹೋಗಿದ್ರು.
ನನ್ ಬಗ್ಗೆ ಲೈವ್ ಮಾಡಕ್ಕೆ ನೀನ್ ಯಾರು? ನನ್ ಬಗ್ಗೆ ಲೈವ್ ಮಾಡಕ್ಕೆ ನೀನ್ ಯಾರು? Who are you? Who are you?
ಏನ್ ಮಾಡಿದೆ ಅದು? ಏನ್ ನೀನ್ ಮಾಡಿ, ನೀನ್ ಏನ್ ಮಾಡೋದು ಮಾಡ್ಕ್ಯ ಹೋಗ.
ಅಲ್ಲ, ನಿನಗೆ ಫಾಲ್ಸ್ ಕ್ಲೇಮ್ ಮಾಡಕ್ಕೆ ಅಧಿಕಾರ ಕೊಟ್ಟವ್ರು ಯಾರು ನಿನಗೆ?
ನೀ ಫಾಲ್ಸ್ ಕ್ಲೈಮ್ ಅಲ್ಲ, ನೀ ಒರಿಜಿನಲ್ ಹೇಳೋದನ್ನ ನೀನ್ ಹೇಳ.
ಡಾಕ್ಯುಮೆಂಟ್ ಕೊಡ್ತೀಯಾ?
ನಿನ್ ನಿನ್ ಏ ನೀನು ತಾಕತ್ತಿದ್ರೆ, ನೀನು ತಾಕತ್ತಿದ್ರೆ ನಿನ್ನ ಸನದ್ ನಂಬರ್ ಹಾಕು.
ಡಾಕ್ಯುಮೆಂಟ್ ಕೊಡ್ತೀಯಾ? ನಾನಲ್ಲ ಅಲ್ಲ ಕಣ, ನನಗೇನ್ ತಾಕ ನನಗೇನು ತಾಕತ್ ಬೇಡ, ನಿನಗೆ ತಾಕತ್ ಅಲ್ಲ, ನಿನಗೆ ತಾಕತ್ತಿದ್ರೆ
ನೀನು ತಾಕತ್ತಿದ್ರೆ L L B marks card ಹಾಕಿ, ನಾನು ಹಾಕ್ತೀನಿ. ನಾನು ಮಾರ್ಕ್ಸ್ ಕಾರ್ಡ್ ಹಾಕ್ತೀನಿ, ನೀನು ಹಾಕು.
ಲೇ, ನನ್ ನಿನ್ನ ನಿನ್ ಮಾಸ್ ಕಾರ್ಡು ಬೇಡ ನಿನಗೆ. ನಾನು ಹೇಳ್ತಾ ಕೇಳಿಸ್ಕೊ.